ಮೂರು ಚುನಾವಣೆಗೆ ನಾವು ಸ್ಪರ್ಧೆ ಮಾಡಿದ್ದು ನಮ್ಮ ಪಕ್ಷದ ನಮ್ಮ ತಾಲೂಕಿನ ಶಾಸಕಿ ಮಂಜಣ್ಣವರು ಅರ್ ನಾಗರಾಜನವರು ನಮ್ಮ ಎಂ ಆನಂದ ಆನಂದ್ ರೆಡ್ಡಣ್ಣವರು ಎಂ ಆರ್ ಮುಳ್ಳಿಯವರು ನಮ್ಮ ಬಿ ಎಫ್ ಜಗ್ರಾಮಗೌಡರು ಶ್ರೀನಿವಾಸಗೌಡ ಲಂಪತ್ ರೆಡ್ಡವರು ಟೀಸ್ಮ್ಯಾನ್ ಸದಸ್ಯರು ಸುಮಾರು ಜನ ಇನ್ನು ನಮ್ಮ ಪಕ್ಷದ ಮಕ್ಕಳು ಎಲ್ಲರೂ ನಮ್ಮ ಒಮ್ಮತದಿಂದ ಒಂದು ಒಗ್ಗಟ್ಟಿಂದ ನಾವು ಕೆಲಸ ಮಾಡಿರುವ ದಿನ ನಮ್ಮ ರಾಜ್ಯ ರೆಡ್ಡಿಯನ್ನುವರು ಸುಮಾರು ಎಲ್ಲ ನಮ್ಮ ಎಲ್ಲ ಸಮುದಾಯದ ನಾಯಕರು ಸಹ ನಮಗೆ ಒಂದು ಆಶೀರ್ವಾದ ಕೊಟ್ಟಿದ್ದಾರೆ ಬಹುಶಃ ಆ ಒಂದು ಆಶೀರ್ವಾದದಿಂದ ಒಂದು ದಿನ ನಮ್ಮನ್ನು ಜಯಚಿತ್ರ ಮಾಡಿದ್ದಾರೆ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಒಂದು ಆಡಳಿತ ನಡೆಸ್ತೀವಿ ಅಂತ ನಾನು ಮರಳಿಸಿಕೊಡ್ತಾ ಇದ್ದೀನಿ ಈಗೆಲ್ಲರೂ ನಾನು ಮುಂದಾಗಲಿಕ್ಕೆ ಇಷ್ಟಪಡ್ತೀನಿ ಎಷ್ಟು ಮೊದಲು ಬಂದಿದೆ ಸರ್

Vamos já?